ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ carಗೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸೋದಕ್ಕಿತ್ತು. ಫಸ್ಟ್ ಆಫ್ ಆಲ್ ನಮ್ಮ ಮನೆ ದೇವ್ರ ಹೆಸರು ಹಾಕ್ಸಿರ್ಲಿಲ್ಲ. ನಾವು ಮನೆ ದೇವ್ರ ಹಾಕ್ಸ ಹೆಸರು ಹಾಕಿಸ್ದೆ ಎಲ್ಲಿಗೂ ಹೋಗಂಗೆ ಹೋಗಲ್ಲ, ಬಟ್ ತುಂಬ ಕಡೆ ಹೋಗಿ ಬಂದಾಯಿತು. ಅಂದರೆ ಟೈಮ್ ಇರಲಿಲ್ಲ ನಮ್ಗೆ, ನಮ್ಮ ಮನೆಯವ್ರಿಗೆ ಹಾಕ್ಸೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತಲ್ವ, ಹಾಗೆ ಹಾಕ್ಸಿರ್ಲಿಲ್ಲ. ಮತ್ತು ಅದೊಂದೇ ಕೆಲಸ ಅಲ್ಲ, ಕೂಲಿಂಗ್ ಪೇಪರ್ ಹಾಕ್ಸಿರ್ಲಿಲ್ಲ ಗ್ಲಾಸಸ್ಗೆ, ಅದನ್ನು ಹಾಕ್ಸ್ದಂಗಾಯಿತು. ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕ ಪುಟ್ಟದೆಲ್ಲ ಈ ಕೆಲಸಗಳಿರುತ್ತಲ್ಲ, ಅದನ್ನೇನು ಮಾಡಿಸಿರ್ಲಿಲ್ಲ. ಇವಾಗ ಮಾಡಿಸೋಣ ಅಂತ ಅಲ್ಲಿಗೆ ಬಂದಿದ್ದೀವಿ. ಈಗ ಅದೇ ಕ ಸ್ಟಿಕ್ಕರ್ ಕಟಿಂಗ್ ಮಾಡ್ತಾಯಿದ್ದಾರೆ. ಇಲ್ಲೇ ಹಾಸನಲ್ಲಿರುವಂಥ ಒಂದು ಅಂಗಡಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಹಾಗೆ ತುಂಬ ಚೀಪ್ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಖತ್ ಕಮ್ಮಿ ಪ್ರೈಸ್ಗೆ ಮಾಡಿಕೊಟ್ರು ಅಂತ ಹೇಳ್ಬೋದು. ಎಷ್ಟು ಪ್ರೈಸ್ ಅಂತ ಮಾತ್ರ ಕೇಳಬೇಡಿ, ಸಿಕ್ಕಾಪಟ್ಟೆ ಕಮ್ಮಿನೇ ಪಾಪ. ತುಂಬ ಅಂಕಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಕೊಟ್ರು ಮಾತ್ರ. ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ನಾನು ತುಂಬ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಕೇಳಿದ್ರೆ ನಿಜವಾಗ್ಲೂ ನೀವೇ ಶಾಕ್ ಆಗ್ತೀರಾ. ಆದರೆ ನಾನು ಹೇಳಲ್ಲ, ನೀವು ಕೇಳಿದ್ರೆ ಮಾತ್ರ ನಾನು ಹೇಳೋದು. ನೋಡೋಣ, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಮನೆ ದೇವ್ರ ಹೆಸರನ್ನ ಇವಾಗ ಕಟ್ ಮಾಡಿಸ್ತಾ ಇದ್ದೀವಿ. ಇವತ್ತಿನ ಲಾಗ್ ಒಂದು ಪುಟ್ಟ ಲಾಗ್ ಆಗಿರುತ್ತೆ, ಪೊಟ್ ಪುಟ್ಟ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಮ್ಮ ಗಾಡಿಗೆ ತುಂಬ ಕೆಲಸ ಇತ್ತು, ಅದನ್ನೆಲ್ಲ ಮಾಡ್ಸೋಣ ಅಂತಲೇ ಬಂದ್ವಿ. ಎಷ್ಟು ಚೆನ್ನಾಗಿ ಕಟ್ ಮಾಡ್ತಿದ್ದಾರೆ ಅಂದರೆ ನಾನು ಅದನ್ನೇ ನೋಡ್ಕೊಂಡು ನಿಂತಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಗೊತ್ತಾ, ನಾವು ಮಾಡಿದರೆ ಅದೇನೇನೋ ಆಗುತ್ತೆ. ಅದೇ ಹೇಳ್ತಾರಲ್ವ, ಅವ್ರವ್ರ ಮಾ ಅವ್ರವ್ರ ಕೆಲಸನ ಅವ್ರವರೇ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ಯಾರು ಏನಾದರೂ ಮಾಡೋದಕ್ಕೆ ಹೋದರೆ ಅದೇನೋ ಆಗುತ್ತೆ. ನಮಗೇನಿದ್ರು ಅಡುಗೆ ಮಾಡು, ತಿನ್ನು, ಕೂತ್ಕೋ, ಬೇರೆ ಮನೆ ಕ್ಲೀನ್ ಮಾಡು, ಮನೆ ಕೆಲಸ ಮಾಡು. ಅದೇ ಮನೆ ಕ್ಲೀನ್ ಮಾಡು ಅಂತ ಹೇಳಿದ್ರೆ ನೀಟಾಗಿ ಅಚ್ಚುಕಟ್ಟಾಗೆಲ್ಲ ಕ್ಲೀನಾಗಿ ನೀಟಾಗಿ ಎಲ್ಲೆಲ್ಲಿ ಏನೇನು ಇಡಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅದನ್ನೆಲ್ಲ ಮಾಡಿಬಿಟ್ಟು ನೀಟಾಗಿ ಇಟ್ಟಿರ್ತೀವಿ. ಅದೇ ಈ ಥರ ಎಲ್ಲ ಕೆಲಸ ಹೇಳಿದ್ರೆ ನಮ್ಗೆ ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗಲ್ಲ. ಆದರೆ ನೋಡೋಕೆ ಮಾತ್ರ ಚೆಂದ. ಅದಕ್ಕೆ ನಾನು ನೋಡ್ತಾ ಕೂತಿದ್ದೀನಿ. ನಮ್ಮ ಮನೆಯವ್ರೇನೋ ಕೆಲಸ ಇದೆ ಅಂತ ಹೇಳಿ ಅಲ್ಲಿ ಕಾರ್ ಹತ್ರ ಹೋಗಿದ್ದಾರೆ. ಸೊ ಅಂಕಲ್ ಕಟ್ಟಿಂಗ್ ಆಯಿತು. ಇವಾಗ ಕಟ್
ಗುಂಟೂರ ಇಂಟರ್ನಲ್ ನಿಲ್ಸ್ಕೊಬಾರ್ದ
ಸರಿ ಆಯ್ತಾ?
ಚೆನ್ನಾಗೈತಲ್ಲ, ರೆಡ್ ಗಿಡ್ ಆಗ್ಬೇಕಿತ್ತು.
ಇಲ್ಲೆಲ್ಲರೂ ಅವ್ರವ್ರ ಕೆಲಸ ಮಾಡ್ತಿದ್ದಾರೆ. ನಮ್ಮ ಕಾರ್ನಂತೂ ಎಲ್ಲ ಫುಲ್ ನೋಡ್ತಾಯಿದ್ರೆ ಹೊಟ್ಟೆ ಉರಿತಿತ್ತು, ಹೊಸ ಗಾಡಿನ ಅಂತೇಳಿ ಎಲ್ಲ ಬಿಚ್ಬಿಟ್ಟು ಹೊರಗಡೆ ಇಟ್ಬಿಟ್ಟು ಅವ್ರವ್ರ ಕೆಲಸ ಎಲ್ಲ ನೀಟಾಗಿ ಮಾಡ್ತಾಯಿದ್ದಾರೆ.
ನೀಟೆಲ್ಲ ಕ್ಲೀನ್ ಎಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದು ನಂದು ಹಳೆ ಫೋನಲ್ಲಿ ವಿಡಿಯೋ ಮಾಡ್ಕೊಂಡಿದ್ದು. ನಂದು ಮನೆಯಲ್ಲಿ ಫೋನ್ ಚಾರ್ಜ್ ಇರಲಿಲ್ಲ, ನಂದು ಹೊಸ ಫೋನಿಂದು. ಹಾಗಾಗಿ ಹಳೆ ಫೋನಲ್ಲಿ ಚಾರ್ ಸಾರಿ ಹಳೆ ಫೋನಲ್ಲಿ ನಂದು ವಿಡಿಯೋ ಮಾಡ್ಕೊಂಡಿರೋದ್ರಿಂದ ಹಳೆ ಫೋನಲ್ಲಿ ಏನಾಗ್ತಿತ್ತು ಅಂದರೆ, ನಾನು ಏನೇ ಮಾತಾಡಿದ್ರು ಅದು ವಾಯ್ಸ್ ಕೇಳಿಸ್ತಾ ಇರಲಿಲ್ಲ. ಅದು ಫುಲ್ ಈ ಸೌಂಡ್ ಬರ್ತಾಯಿತ್ತು ಪರ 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 ಅಂತ ಹೇಳಿ. ಅದು ನನಗೆ ಅದು ತಲೆಯಲ್ಲಿ ಇಲ್ಲದೆ ತೊಗೊಂಡೋಗ್ಬಿಟ್ಟಿದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿದ್ರೆ ಯಾವುದೂ ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಏನೂ ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಅದೇ ನಂಗೆ ಬೇಜಾರಾಗಿದ್ದು. ಏನು ಇರಲಿ ಬಿಡಿ, ಏನೂ ಆಗಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಹಾಗೆಯೇ ನನ್ನ ಮಗಂಗೆ ಅಲ್ಲೊಂದು ಬೆಕ್ಕು ಸಿಕ್ಬಿಟ್ಟಿತ್ತು, ಅಲ್ಲಿ ಆಟ ಆಡ್ತಾ ಇದ್ದಾನೆ ನೋಡಿ. ನಮ್ಮ ಫೈನಲಿ ನಮ್ಮ ಕಾರು ರೆಡಿ ಆಯಿತು. ಏನು ಸಖತ್ತಾಗಿ ಕಾಣ್ತಾಯಿದೆ ನೋಡಿ, ಬನ್ನಿ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತೇಳಿ. ನನಗೆ ಫಸ್ಟು ಕಾರ್ಗಳಲ್ಲಿ ವೈಟ್ ಕಾರ್ ತೊಗೊಬೇಕಂತ ತುಂಬ ಆಸೆ ಇತ್ತು. ಬಟ್ ವೈಟ್ ಎಲ್ಲ ಕಾಮನಾಗಿ ಎಲ್ಲರ ಹತ್ರನೂ ಇರೋದ್ರಿಂದ ನನಗೆ ಆಮೇಲೆ ನಾವು ಗ್ರೇಗೆ ಹೋಗಿದ್ದು. ಗ್ರೇಗು ಚೆನ್ನಾಗಿ ಕಾಣಿಸುತ್ತಲ್ವ ನಮ್ಮ ಕಾರು ಹೊರಗಡೆಯಿಂದ ದೂರದಿಂದ ಹೇಗೆ ಕಾಣಿಸುತ್ತೆ ಅಂತ ಕಮೆಂಟ್ ಮಾಡಿ. ಯಾರೂ ಕಮೆಂಟ್ ಮಾಡಲಿಲ್ಲ, ಅದೇ ಬೇಜಾರಾಗ್ತಾ ಇರೋದು. It's okay, ಪರವಾಗಿಲ್ಲ, ನೀವು ಕಮೆಂಟ್ ಮಾಡಲಿಲ್ಲ ಅಂದ್ರೂ ನನಗೆ ಖುಷಿ, ಕಮೆಂಟ್ ಮಾಡಿದ್ರೂ ಖುಷಿ. ಹಾಗೆಯೇ ನಮ್ಮದೆಲ್ಲ ಮುಗೀತು. ಮುಗಿದ್ಬಿಟ್ಟು ಎಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಸಂಜೆ ರಾತ್ರಿ ಆಗಿಬಿಡ್ತು. ಸೊ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಕಾಯ್ತಾ ಇದ್ವಿ. ಸೊ ನಮ್ಮ ಮನೆಯವರು ಏನಾದರೂ ತರ್ತೀನಿ, ನೀವಿಲ್ಲೇ ಇಬ್ಬರು ಕೂತ್ಕೊಂಡಿರಿ ಅಂತೇಳಿ ಹೇಳಿ ಹೋಗಿದ್ದಾರೆ. ಸೊ ನಾನು ಇನ್ನೇನು ಕೇಳ್ಕೊಳ್ಳಲ್ಲ. ಇನ್ನು ನನ್ನ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಶಾರ್ಟ್ಸ್ ಡೈಲಿ ಹಾಕ್ತಾಯಿದ್ದೀನಿ, ಪ್ಲೀಸ್ ಹೋಗಿ ನೋಡಿ. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್ ಬಾಯ್.